Hi friends, welcome back to Shruthi vlogs Kannada. Friends, ಇವತ್ತು ನಾನು ತುಂಬ ಇಂಪಾರ್ಟೆಂಟ್ ಆಗಿರೋಂಥ ವಿಷಯನ ತಿಳಿಸ್ಕೊಡ್ತಾ ಇರೋದು. ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಪ್ರತಿಯೊಂದು ವಿಷಯನೂ ಒಂದೊಂದು ಪಾಯಿಂಟು ಕೂಡ ನಿಮಗೆ ತುಂಬ ಇಂಪಾರ್ಟೆಂಟು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಾನು whatsapp ಓಪನ್ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ಜನ ಇದನ್ನು ಕಳಿಸಿದ್ದಾರೆ, ಈ ಲಿಂಕ್ನಿಂದ ತುಂಬ ಜನ ನನಗೆ ಶೇರ್ ಮಾಡಿದ್ದಾರೆ. ಏನಪ್ಪ ಅಂದರೆ ಮಹಾಲೂಟ ಗಿಫ್ಟ್ಸ್ದು Meesho ಬಂದಂಥ ಲಿಂಕನ್ನ ನನಗೆ ಕಳಿಸಿದ್ದಾರೆ. ಇಲ್ಲಿ ಕಲರ್ ನೋಡಿದ್ರೆ ನಾವು ತಿಳ್ಕೋಬೇಕು. ಇಲ್ಲಿ 4 ಕ್ವಶನ್ ಕೇಳ್ತಾರೆ, ನಾವು ಅದಕ್ಕೆ ಆನ್ಸರ್ನ ಕ್ಲಿಕ್ ಮಾಡಬೇಕು. ಅಲ್ಲಿ ನಾವು ಆನ್ಸರ್ ಸೆಲೆಕ್ಟ್ ಮಾಡಿದ್ಮೇಲೆ ನಮಗೆ ಈ ಥರ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ನಾವು ನಿಮ್ಮ ಉತ್ತರಗಳನ್ನು ಪರಿಶೀಲಿಸುತ್ತಿದ್ದೇವೆ, ಆಯಿತಾ? ಅಭಿನಂದನೆಗಳು, ನಿಮ್ಮ ಉತ್ತರಗಳು ಯಶಸ್ವಿಯಾಗಿ ಉಳಿಸಲಾಗಿದೆ. ನಿಮಗೆ ಗಿಫ್ಟ್ಸ್ ಗೆಲ್ಲುವ ಅವಕಾಶವಿದೆ. ನಿಮ್ಮ ಬಹುಮಾನವಿರುವ ಸರಿಯಾದ ಬಾಕ್ಸ್ ಆಯ್ಕೆ ಮಾಡಬೇಕು. ನಿಮ್ಮ ಬಳಿ 3 ಅವಕಾಶಗಳಿವೆ. ಶುಭಾಶಯಗಳು. ಓಕೆ ಮಾಡ್ತೀನಿ. ಅದಾದ ನಂತರ ನಾನು 1ನೇ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಷಮಿಸಿ, ನೀವು ಆಯ್ದ ಬಾಕ್ಸು ಖಾಲಿಯಾಗಿದೆ, ನಿಮ್ಮ ಬಳಿ ಇನ್ನೂ ಒಂದು ಅವಕಾಶವಿದೆ. ಓಕೆ, ನಾನು ನೆಕ್ಸ್ಟ್ ಒಂದು 9ನೇ ಬಾಕ್ಸ್ ಕ್ಲಿಕ್ ಮಾಡ್ತೀನಿ. ಅದು ಬಂದು ನನಗೆ ಐಫೋನ್ ಬರುತ್ತೆ. ಕಂಗ್ರ್ಯಾಚುಲೇಷನ್, ನೀವು ಗೆದ್ದಿದ್ದೀರಿ, ನೀವು ಆ್ಯಪಲ್ ಐಫೋನ್ 17. ಓಕೆ, ಅದಕ್ಕೂ ಕೂಡ ನಿಯಮಗಳಿರುತ್ತೆ. ನಮ್ಮ ಪ್ರಮೋಷನ್ ಬಗ್ಗೆ 5 ಗುಂಪುಗಳು ಅಥವಾ 20 ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಿಮ್ಮ ವಿಳಾಸವನ್ನು ನಮೂದಿಸಿ ಮತ್ತು ರಿಜಿಸ್ಟ್ರೇಷನ್ ಪೂರ್ಣಗೊಳಿಸಿ. ಮೂರನೇದು, ಗಿಫ್ಟ್ಸ್ 5ರಿಂದ 7 ದಿನಗಳಲ್ಲಿ ಡೆಲಿವರಿ ಆಗುತ್ತವೆ. ಇದಕ್ಕೆ ನಾನು ಓಕೆ ಕೊಡ್ತೀನಿ. ಓಕೆ ಕೊಟ್ಟ ನಂತರ ಈ ಥರ ಬರುತ್ತೆ. ಕಂಗ್ರ್ಯಾಚುಲೇಷನ್. ನೋಡ್ತಾ ಇರ್ಬೋದು, ಮೇಲ್ ಕೂಡ Meesho ಮಹಾಲೂಟ್ ಆಫರ್ ಅಂತಲೇ ಇದೆ. ಕೆಳಗಿನ ಅಪ್ಲಿಕೇಶನ್ ಇದು. ನಾನು ಇವಾಗ whatsapp ಮೇಲೆ ಕ್ಲಿಕ್ ಮಾಡಿಕೊಂಡು ಅದಾದಮೇಲೆ don't hello ಮಾಡಿದ್ದೆ ಫಸ್ಟು, ಆಮೇಲೆ ಇರಲಿ ಅಂತೇಳ್ಬಿಟ್ಟು ಅಲೋ ಕೊಟ್ಟೆ. ನೋಡೋಣ, ವೀಡಿಯೋ ಮಾಡಿ ಹಾಕೋಣ, ಎಲ್ರಿಗೂ ಗೊತ್ತಾಗಲಿ, ಒಂದು ಮಾಹಿತಿ ಕೊಡೋಣ ಅಂತ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತೀನಿ. ಇದನ್ನು ಎಲ್ಲರೂ ತಿಳ್ಕೊಬೇಕಲ್ವ, ಇದು ಫೇಕ್, ಇದು ಲಿಂಕ್ ಬಂದು ಯಾರೂ ನಮಗೆ ಬಿಟ್ಟಿಯಾಗಿ ಏನೂ ಕೊಡಲ್ಲ ಫ್ರೆಂಡ್ಸ್, ನಾವು ಮೋಸ ಹೋಗೋದಷ್ಟೇ ಇದು. ನಾನು ಇದನ್ನು ಶೇರ್ ಮಾಡಿದ್ಮೇಲೆ ಬ್ಲೂ ಕಲರ್ ಬಾರ್ ಇರುತ್ತಲ್ಲ, ಇಲ್ಲಿ ನೋಡಿ, ಬ್ಲೂ ಬಾರ್ ತುಂಬೋವರೆಗೆ ಶೇರ್ ಮಾಡಿ. ಓಕೆ, ನಾನು ಅದು ತುಂಬೋವರೆಗೆ ಶೇರ್ ಮಾಡೋಣ ಒಂದು ಗ್ರೂಪ್ಗೆ. ಅಂದರೆ ನಾನು 20 ಜನಕ್ಕೆ ಶೇರ್ ಮಾಡಿದ್ದೀನಿ, ಆದರೂ ಅದು ಫುಲ್ಲು ತುಂಬಿಲ್ಲ, ಅದು ಫೇಕ್ ಅಂತ ಆವಾಗಲೇ ಗೊತ್ತಾಯಿತು. 50% ಅಷ್ಟೇ ತುಂಬಿತು. ನಾನು ಮತ್ತೆ ವಾಪಸ್ ಬಂದು ಮತ್ತೆ ಶೇರ್ ಮಾಡ್ತೀನಿ ಇದನ್ನು.
ಮತ್ತು ನನ್ನ whatsapp ಲ್ಲಿ ನನ್ನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತೀನಿ. ಅದಾದಮೇಲೆ ನಾನು ಎರಡನೇ ಸಲ ಮಾಡಿದಾಗ 70% ತುಂಬಿಕೊಂತು. ಅದಾದಮೇಲೆ ನಾನು ಮತ್ತೆ ವಾಪಸ್ ಬಂದು ಮತ್ತೆ ಅದೇ ರೀತಿ ಮಾಡ್ತೀನಿ. ಬರ್ತಾ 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 5%, 1% ಆ ಥರ ಆಗ್ಬಿಡುತ್ತೆ. ನಾನು ಅದು ಬ್ಲೂ ಕಲರ್ ಬಾರ್ ಏನಿದೆ ಅದು ಫುಲ್ ಆಗೋ ತನಕನೂ ಮಾಡ್ತೀನಿ. ವಿಡಿಯೋ ದೊಡ್ಡದಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಫುಲ್ ತೋರಿಸಿಲ್ಲ ನಾನು. ಅದು ಫುಲ್ ವೀಡಿಯೋ ಆಗೋ ತನಕನೂ ಮಾಡ್ತೀನಿ. ಅದಾದಮೇಲೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನೋಡಿ, ಇವಾಗ 85% ಆಗಿದೆ. ನಾನು 100% ಆಗೋವರೆಗೂ ಅದು ಟೈಮ್ ಕೊಟ್ಟು ಪೇಷನ್ಸಿಂದ ಅದನ್ನು ಫುಲ್ ಫಿಲ್ ಮಾಡಿಬಿಡ್ತೀನಿ, ಕಂಪ್ಲೀಟ್ ಮಾಡಿಬಿಡ್ತೀನಿ. ಸಾರಿ, ಕಂಪ್ಲೀಟ್ ಆದಮೇಲೆ ನಾನು ಈ ರೀತಿ ಅಲ್ಲಿ ನಮ್ಮದು ನೀವು ರಿಯಲ್ ಪರ್ಸನ ಹೇಗೆ ತಿಳ್ಕೊಬೇಕು ಅಂತ ನಮ್ಮದು ನಂಬರ್ ಕೇಳುತ್ತೆ, ಮೊಬೈಲ್ ನಂಬರು. ನಾನು ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ತೀನಿ. ಅದಕ್ಕೆ OTP ಕಳಿಸ್ತೀವಿ ಅಂತ ಹೇಳ್ತಾರೆ. ಎಷ್ಟೊತ್ತಾದರೂ ಅದಕ್ಕೆ OTP ಬರಲ್ಲ ನಮ್ಮ ನಂಬರ್ಗೆ. ಓಕೆನಾ? Web page display from mistake dot pro dot changes you made may not be saved ಅಂತ ಬಂತು. ಈ ಥರ ಬಂತು. ಅದಾದಮೇಲೆ ನಾನು ಮತ್ತೆ ನಂಬರ್ನ ಎಂಟ್ರಿ ಮಾಡ್ತೀನಿ, ನನ್ನ ನಂಬರ್ನ ಹಾಕ್ತೀನಿ. ಮತ್ತು ಫ್ರೆಂಡ್ಸ್, ಇದು ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ, ಎಲ್ರಿಗೂ ಗೊತ್ತಾಗುತ್ತೆ ಫೇಕು. ಈ ಥರ ಲಿಂಕ್ನ ನೀವು ಯಾರಿಗೂ ಸೆಂಡ್ ಮಾಡಬೇಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ಗೆ ಆಗಲಿ ಯಾರಿಗೇ ಆಗಲಿ. ಇದರಿಂದ ಎಲ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಯಾರ ಮೊಬೈಲ್ ಯಾವಾಗ ಏನು ಯಾಕಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆದಷ್ಟು ಎಲ್ಲರೂ ಎಚ್ಚರಿಕೆಯಿಂದ ಜಾಗೃತರಾಗಿರಿ. ನನಗೊಂದು ಸಲ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದಕ್ಕೋಸ್ಕರ ಯಾರು ಮೋಸ ಹೋಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ನಾನು ಈ ವಿಡಿಯೋನ ಹಾಕ್ತಾ ಇರೋದು. ನೋಡಿ, ಅದು ಹಾಗೆ ಬರ್ತಾಯಿದೆ, ಸೆಂಡಿಂಗ್ ಅಂತಲೇ ಇದೆ. ಇವಾಗ ಟೈಮಿಂಗ್ಸ್ ತೊಗೊಂತು, 90 ಸೆಕೆಂಡ್ ತೊಗೊಂಡಿದೆ. ನಾನು ಅಷ್ಟೋ ತನಕನೂ ವೆಯ್ಟ್ ಮಾಡ್ತೀನಿ, ಬಟ್ ಅದು ಆಗಲ್ಲ. ಸೇಮ್ ಹೀಗೆ ಇಲ್ಲೇನು ಸೆಂಡಿಂಗ್ ಕೋಡ್ ಅಂತ ಇದೆ, ಈ 0 ಬಂದ್ರೂ ಕೂಡ ಎಸ್ಟಿಮೇಟೆಡ್ ವೆಯ್ಟ್ ಟೈಮ್ ಅಂತ ಏನಿದೆ ಅದು ಹಾಗೆ ಇರುತ್ತೆ. 0 ಬಂದ್ರೂ ಅದು ಸರ್ಕಲ್ ಥರ ಮಾಡ್ತಲೇ ಇರುತ್ತೆ, ಹೀಗೆ ಸುತ್ತುತ್ತಿರುತ್ತೆ. ಅದೇನೂ ಆಗಲ್ಲ ಫ್ರೆಂಡ್ಸ್, ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ. ನಾನು ಇದು ಮುಗಿದ ಮೇಲೆ ನಾನು ಈ ವೆಬ್ಸೈಟ್ ಬಿಟ್ಟು ವಾಪಸ್ ಬರ್ತೀನಿ. ನೀವು ಅಷ್ಟೇ ಈ ಥರ ಯಾವುದೇ ಲಿಂಕ್ ಬಂದ್ರೂ ಇದೆಲ್ಲ ಫೇಕ್ ಲಿಂಕು ಅಲ್ವಾ. ಅಮೆಜಿನಿಂದ ಇರ್ಬೋದು, ಫ್ಲಿಪ್ಕಾರ್ಟಿಂದ ಇರ್ಬೋದು, ಮೀಶೋಂದ ಆಗಿರ್ಬೋದು, ಇದೆಲ್ಲ ತುಂಬ ಫೇಕ್ ಇದು. ಅಲ್ಲಿ ಮೀಶೋದು ಲೋಗೋ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ, ಕಲರ್ ಚೇಂಜ್ ಇದೆ. ಅದು Meesho ಆ್ಯಪ್ದೇ ಬೇರೆ ಕಲರ್ ಇದೆ. ಎಲ್ಲರೂ ಒಂದೊಂದು ಅಕ್ಷರ ಆಗಿರ್ಬೋದು, ಕಲರ್ ಆಗಿರ್ಬೋದು, ಎಲ್ಲನೂ ಸ್ವಲ್ಪ ಆಳದಿಂದ ಏನು ನೋಡಿ ಗೊತ್ತಾಗುತ್ತೆ, ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ ಇದು ಫೇಕು ಇಲ್ಲ ಅನ್ನೋದು. ಯಾಕೆಂದರೆ ಇವಾಗ ಏನು ನಡೀತಾ ಇದೆ ಡೈಲಿ ನೋಡ್ತಾ ಇರ್ತೀವಿ, ಎಲ್ಲರದು ಒಬ್ಬರಲ್ಲ ಒಂದಲ್ಲ ಒಂದು, ಒಬ್ರದಲ್ಲ ಒಬ್ರದ್ದು ಮೊಬೈಲ್ ಹ್ಯಾಕ್ ಆಗ್ತಾ ಇರುತ್ತೆ, ಒಬ್ಬರಲ್ಲ ಒಬ್ಬರು ಈ ಥರ ಸಮಸ್ಯೆಗಳಿಗೆ ಸಿಲ್ಕೊಳ್ತಾ ಇರ್ತಾರೆ ಅಲ್ವಾ. ಹಾಗಾಗಿ ಎಲ್ಲರೂ ಕೂಡ ಜಾಗೃತರಾಗಿರಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ನಾನು ತಿಳಿಸಿರೋಂಥ ವಿಷಯ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕೆಂದರೆ ಇದು ಎಲ್ಲರೂ ತಿಳ್ಕೋಬೇಕು. ನನಗೆ ಎಷ್ಟೊಂದು ಜನ ಕಳಿಸಿದ್ದಾರೆ ಗೊತ್ತಾ ಲಿಂಕ್ನ, ತುಂಬ ಜನ ಕಳಿಸಿದ್ದಾರೆ. ಎಲ್ಲರೂ ಮಿಸ್ ಮಾಡದೆ ಈ ಮಾಹಿತಿನ ಎಲ್ರಿಗೂ ತಿಳಿಸಿ, ನೀವು ಕೂಡ ಎಚ್ಚರಿಕೆ ವಹಿಸಿ. ಯಾವುದೇ ಈ ಥರ ಲಿಂಕ್ ಬಂದ್ರೂ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ನಾವು ಕ್ಲಿಕ್ ಮಾಡಿದ್ರೆ, ಒಂದು ಲಿಂಕನ್ನ ಕ್ಲಿಕ್ ಮಾಡಿದ್ರೆ ನಮ್ಮ ಮೊಬೈಲು, ನಮ್ಮದು ಬ್ಯಾಂಕ್ ಅಕೌಂಟು, ಯಾವುದೇ ಡೀಟೇಲ್ಸ್ ಆಗಿರ್ಬೋದು ಫುಲ್ಲು ಲೀಕ್ ಆಗುತ್ತೆ. ನಮ್ಮ ಫೋನಷ್ಟೇ ನಮ್ಮ ಹತ್ರ ಇರುತ್ತೆ, ಫೋನಲ್ಲಿ ಇರೋದು ಯಾವುದು ನಮ್ಮ ಹತ್ರ ಇರಲ್ಲ. ನಾವು ಡೈಲಿ ನೋಡ್ತಾ ಇರ್ತೀವಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಅಲ್ವಾ. ಸೊ ಹೀಗಿದ್ಮೇಲೆ ನಾವೇನಕ್ಕೆ ಮೋಸ ಹೋಗಬೇಕು ಫ್ರೆಂಡ್ಸ್. ಹಾಗೆ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಈ ವಿಡಿಯೋ ಮಾಡೋದಕ್ಕೆ ಎಷ್ಟು ಟೈಮಿಂಗ್ಸ್ ತಗೊಳುತ್ತೆ ಗೊತ್ತಾ? ಎಡಿಟಿಂಗ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋ ಶೂಟ್ ಮಾಡ್ಕೊಳ್ಳೋದಷ್ಟು ಹಿಡಿಯಲ್ಲ, ಎಡಿಟಿಂಗ್ ತುಂಬಾ ಕಷ್ಟ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank.